ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾವು ಚೆನ್ನಾಗಿದ್ದೀವಿ. ನಾವಿವತ್ತು ನಮ್ಮ ಬೆಂಗಳೂರಲ್ಲೇ ಒಂದು ಹಳೇ, ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ಹಳೆ ದೇವಸ್ಥಾನ ನೋಡೋಣ ಬನ್ನಿ. ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Welcome to our channel. ಈ ದೇವಸ್ಥಾನ ಬಂದು ನಮಗೆ ಸುಮಾರು 1300 ವರ್ಷಗಳ ಹಿಂದೆ ಇತಿಹಾಸ ಇರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಹೆಸರು ಬಂದು ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಈ ದೇವಸ್ಥಾನವು ಬೆಂಗಳೂರಿನ ಮೂಲ ಸ್ಥಾನ ಎಂದು ಅಂತ ಕೂಡ ಪರಿಗಣಿಸಲ್ಪಟ್ಟಿದೆ. ಇಲ್ಲಿ ನೋಡಿ, ಇದು ಇಲ್ಲಿ ಹಾಕಿದ್ದಾರೆ ಶ್ರೀ ನಾಗೇಶ್ವರ ಸ್ವಾಮಿ ಟೆಂಪಲ್, 1300 years old temple in Begur. ಇಲ್ಲಿ ಒಂದು ನಾವು 5 ಪಂಚಲಿಂಗ ಇರೋದು ದೇವಸ್ಥಾನ ಲಿಂಗಗಳಿರುವಂಥದ್ದನ್ನು ಕೂಡ ನೋಡ್ಬೋದು. ನೋಡಿ, ಇದು ಶ್ರೀ ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ಅಂತ ಯಾಕಪ್ಪ ಹೆಸರು ಬಂತು ಅಂದರೆ, ಇಲ್ಲಿ ನಾಗೇಶ್ವರ ಸ್ವಾಮಿ ಲಿಂಗಕ್ಕೆ ಪಾರ್ವತಿ ದೇವಿಯ ಮೂರ್ತಿ ಕೂಡಿರುವುದರಿಂದ ಇದನ್ನು ನಾವು ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಕರಿತೀವಿ. ಇಲ್ಲಿ ತುಂಬ ಫೇಮಸ್ಸು, ಭಕ್ತರು ಬಂದು ಇದು ಡೈಲಿ ಪೂಜೆ ಮಾಡಿಕೊಂಡು ಹೋಗ್ತಾರೆ. ಈ ದೇವಸ್ಥಾನ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಕೂಡ ಪ್ರಸಿದ್ಧಿ ಪಡೆದಿದೆ. ಈ ಯಾವಪ್ಪ ಪಂಚಲಿಂಗಗಳಂದರೆ ನಾಗೇಶ್ವರ ಸ್ವಾಮಿ, ನೆಕ್ಸ್ಟು ಚಲೇಶ್ವರ ಸ್ವಾಮಿ ಅಂತ, ಮತ್ತು ನಗೇಶ್ವರ ಸ್ವಾಮಿ, ನೆಕ್ಸ್ಟು ಕಾಳಿ ಕಮತೇಶ್ವರ ಸ್ವಾಮಿ ಮತ್ತು ಕರ್ಣೇಶ್ವರ ಸ್ವಾಮಿ ಅಂತ 5 ಪಂಚಲಿಂಗಗಳಿದೆ. ಇದನ್ನು ನಾವು 5 ಪಂಚಗಳಿರೋದನ್ನ ನಾವು ಬಂದು ಶ್ರೀ ಕಾಳಹಸ್ತಿಯಲ್ಲಿ ನೋಡ್ಬೋದು. ಬಟ್ ನಮ್ಗೆ ಹತ್ರ ಬೇಕು ಅಂದರೆ ನಾವಿಲ್ಲಿ ಬೇಗೂರು ಹತ್ರ ಬಂದು ನಾವು ದರ್ಶನ ಮಾಡಿಕೊಂಡು ಹೋಗ್ಬೋದು. ಈ ಪಂಚಲಿಂಗಗಳಂತಾರಲ್ವ, ಅದನ್ನು ನಾವೇನಾದರೂ ದರ್ಶನ ಮಾಡ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಉಲ್ಲೇಖ ಇದೆ. ಈ ಯಾವಾಗಪ್ಪ ಓಪನ್ ಇರುತ್ತೆ, ಯಾವ ಟೈಮಿಂಗ್ಸಲ್ಲಿ ಅಂದರೆ ಮಾರ್ನಿಂಗು 6:30ರಿಂದ 11:30 ಇರುತ್ತೆ. ಸಾಯಂಕಾಲ ಬಂದು 5ರಿಂದ 8 ಗಂಟೆವರೆಗೂ ಇರುತ್ತೆ. ನೀವು ಈ ಟೈಮಲ್ಲಿ ಹೋಗಿ ದರ್ಶನ ಮಾಡ್ಕೋಬೋದು. ಇಲ್ಲಾಂದರೆ ಬೇರೆ ಟೈಮಲ್ಲಿ ಕ್ಲೋಸ್ ಮಾಡಿರ್ತಾರೆ ದೇವಸ್ಥಾನ. ಈ ಟೈಮಿಂಗ್ಸಲ್ಲಿ ಹೋಗ್ಬೋದು ನೀವು. ಇಲ್ಲಿ ಪ್ರತಿದಿನ ಭಕ್ತರು ಬಂದು ನಿತ್ಯ ಪೂಜೆ, ಅಭಿಷೇಕ ಮತ್ತು ಆರತಿ ಸೇವೆಗಳಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಬಂದು ನಮಗೆ ಮಹಾಶಿವರಾತ್ರಿ ಮತ್ತು ಕಾರ್ತಿಕ ಮಾಸ ಮತ್ತು ಮಂಡೇ ಸೋಮವಾರ ಹೊತ್ತು ಫುಲ್ಲು ರಶ್ ಇರುತ್ತೆ ಮತ್ತು ಭಕ್ತಾದಿಗಳು ಜಾಸ್ತಿ ಜನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ನಾವು ಹೋಗಿದ್ದ ದಿನ ಅದು ಫುಲ್ ಕ್ಲೋಸ್ ಆಗಿತ್ತು. ನಾವು ಬೇರೆ ಟೈಮಿಂಗ್ಸ್ಗೆ ಹೋಗಿದ್ವಿ, ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿತ್ತು. ಎಲ್ಲ ಆಗ ಬಂದು ಪೂಜಾರಿ ಬಂದು ಎಲ್ಲ ರೆಡಿ ಮಾಡ್ತಾಯಿದ್ರು. ಇದು ಬಂದು ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ಅಂತ ಇಲ್ಲೇ ಇರೋದು ಮೈನ್ ದೇವಸ್ಥಾನ ಇದು. ಮತ್ತು ಇಲ್ಲಿ ಪಕ್ಕ ಪಕ್ಕದಲ್ಲೇ ನಾವು 5 ಪಂಚಲಿಂಗಗಳನ್ನ ನೋಡ್ಬೋದು. ನೋಡಿ, ದೇವಸ್ಥಾನ ಒಳಗಡೆ ಇವರು ಗಂಗರ್ ಕಟ್ಟಿದ ಒಂದು ಹಳೆ ಕಾಲದ ಶಿಲ್ಪ ಕಲೆ ಯೂಸ್ ಮಾಡಿ ಕಂಬಗಳನ್ನು ಯಾವ ಥರ ಕಟ್ಟಿದ್ದಾರೆ ಅಂತ. ಇಲ್ಲಿ ಬಂದು ನಮಗೆ ಗಂಗರ ಶಿಲ್ಪಕಲೆ ಮತ್ತು ಚೋಳರ ಶಿಲ್ಪಕಲೆ ಅಂತ ನೋಡ್ಬೋದು. ಇಲ್ಲಿ ನೋಡಿ, ದೇವಸ್ಥಾನ ಒಳಗಡೆ ಪೂಜಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇದು ಬಂದು ನಾಗೇಶ್ವರ ಸ್ವಾಮಿ ಸನ್ನಿಧಿ ಅಂತ. ಇದು ಇನ್ನೂ ರೆಡಿ ಮಾಡ್ಕೊತಾ ಇದ್ರು, ನಾವು ಹೋಗಿಲ್ಲ, ಮತ್ತೆ ಬಂದ್ಬಿಟ್ವಿ ಟೈಮ್ ಆಗುತ್ತೆ ಅಂತ. ನೀವು ಹೋದಾಗ ತಪ್ಪದಿರ ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ಚೋಳರ ಶೈಲಿಯಲ್ಲಿ ನಿರ್ಮಿತವಾದ ಒಂದು ಗೋಪುರ ನೋಡ್ಬೋದು. ಮತ್ತೆ ತಿಪ್ಪೆಕಟ್ಟಿನ ಕಲ್ಲಿನ ಕಂಬಗಳು, ನಾವಿಲ್ಲಿ ಕಲ್ಲಿನ ಕಂಬಗಳು ನೋಡ್ಬೋದು ಯಾವ ಥರ ಕಟ್ಟಿದ್ದಾರೆ ಚೋಳರ ಕಾಲದ್ದು. ಮತ್ತೆ ದೇವತೆಗಳ ಮುಖವಾಡವಾದ ಶಿಲ್ಪಗಳು ಎಲ್ಲವೂ ಒಂದು ಇತಿಹಾಸ ಪ್ರೇಮಿಗಳಿಗೆ ಒಂದು ತುಂಬ ಇಷ್ಟವಾಗುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಬಂದು ನಾವು ಶಿವ ಮತ್ತು ಪಾರ್ವತಿನ ಇಬ್ಬರ ದರ್ಶನವನ್ನು ಒಂದೇ ಸಮೇತ ಪಡಿಬೋದು. ಇಬ್ಬರ ಒಂದು ಮೂರ್ತಿಗಳನ್ನ ನಾವು ದರ್ಶನ ಮಾಡ್ಕೋಬೋದು. ಇಲ್ಲಿ ನೋಡಿ, ಪಂಚಲಿಂಗಗಳಲ್ಲಿ ಇದೊಂದು ಲಿಂಗ ದೇವಸ್ಥಾನ. ಇಲ್ಲಿ ಒಂದೇ ಪಕ್ಕ ಪಕ್ಕದಲ್ಲೇ ಎಲ್ಲ 5 ಪಂಚಲಿಂಗಗಳು ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ನಾವೇನಾದ್ರೂ ಬೆಂಗಳೂರು ಕಡೆಯಿಂದ ಒಂದೇ ಟ್ರಿಪ್ ಏನಾದರೂ ಹೋಗ್ಬೇಕಂದ್ರೆ, ಔಟ್ ಸೈಡ್ ಹೋಗ್ಬೇಕಂದ್ರೆ ನಾವು ಒಂದಿನ ಬಂದು ಇಲ್ಲಿ ಆರಾಮಾಗಿ ಬೇಗೂರು ದೇವಸ್ಥಾನ ಬಂದು ನೋಡ್ಕೊಂಡು ಹೋಗ್ಬೋದು. ಒಂದ್ ದಿನದಲ್ಲೇ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಒಂದು ನೀವು ಮೆಜೆಸ್ಟಿಕ್ ಬಂದು ಸ್ಟಾರ್ಟಪ್ ಆಗಿ ಮತ್ತೆ ಆರಾಮಾಗಿ ಒಂದು 2 ಅವರ್ಸ್ ಆಗುತ್ತೆ ಬೊಮ್ಮನಹಳ್ಳಿ ಬರೋಷ್ಟೊತ್ತಿಗೆ. ಬೊಮ್ಮನಹಳ್ಳಿಯಿಂದ ಮತ್ತೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಂದು ಬೇಗೂರು ಸಿಗುತ್ತೆ. ಅಲ್ಲಿಂದ ದೇವಸ್ಥಾನ ಅಂತ ಕೇಳಿದರೆ ಎಲ್ಲ ಯಾರಾದರೂ ಹೇಳ್ತಾರೆ. ನೋಡಿ, ಇದು ಚೋಳರ ಕಾಲದ ಒಂದು ವಾಸ್ತುಶಿಲ್ಪ. ನಮಗೆ ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ರು ಅಂದರೆ ಇಡೀ ಕಲ್ಲನ್ನು ಉಪಯೋಗಿಸಿ ಕಟ್ಟಿರುವಂಥ ದೇವಸ್ಥಾನ ಇದು. ಇದು ಬಂದು ನಮಗೆ ಕರ್ಣೇಶ್ವರ ಸ್ವಾಮಿ ಪಂಚಲಿಂಗಗಳಲ್ಲಿ ಒಂದು ಆ ದೇವಸ್ಥಾನ ಇದು. ನೆಕ್ಸ್ಟ್ ಇಲ್ಲಿ ಇದು ಬಂದು ನಾನು ಬ್ಯಾಕ್ ಸೈಡ್ ಹೋಗ್ತಾ ಇದ್ದೀನಿ. ಬ್ಯಾಕ್ ಸೈಡ್ ನೋಡಿ ಯಾವ ಥರ ಕಲ್ಲು ಒಂದೇ ಕಲ್ಲನ್ನು ಯೂಸ್ ಮಾಡ್ಕೊಂಡೇ ಇಲ್ಲಿ ಕಟ್ಟಿರೋದು. ಇದು ಹಿಂದಿನ ಕಡೆ ಬರುವ ಒಂದು ಗೋಪುರ ಅಂತ ಹೇಳ್ಬೋದು. ಇಲ್ಲಿ ಟೋಟಲ್ ಇಲ್ಲಿ 4 ಗೋಪುರ ಇದೆ. ಇದು 2 ಗೋಪುರ ಫುಲ್ಲು ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ. ಇನ್ನೂ ಎರಡು ಗೋಪುರ ಫುಲ್ ಕಂಪ್ಲೀಟ್ ಆಗಿದೆ. ಇಲ್ಲಿ ನೋಡಿ, ಇವರು ಚೋಳರ ಕಾಲ ವಾಸ್ತುಶಿಲ್ಪ ಯಾವ ಥರ ಕಟ್ಟಿದ್ದಾರೆ, ಯಾವ ಥರ ಯೂಸ್ ಮಾಡಿದ್ದಾರೆ ಅಂತ ನಾವು ಹಿಂದೆಯಿಂದ ನೋಡಿದ್ರೆ ಮುಂದ್ಗಡೆ ಗೋಪುರ ಕಾಣಿಸುತ್ತೆ, ಈ ಕಡೆ ಆ ಕಡೆ ಬಂದು ದೇವಸ್ಥಾನಗಳವು. ಇದು ಹಿಂದಿನಿಂದ ನೋಡ್ತಾ ಇರ್ಬೋದು ನಾವು ಯಾವ ಥರ ಇದೆ ಅಂತ. ನಮ್ಗೆ ಹಿಂದೆಯಿಂದ ನೋಡಿದ್ರೆ ಫುಲ್ ನಮ್ಮ ಗೋಪುರ, ಮುಂದೆ ಇರೋ ಗೋಪುರ ಕಾಣಿಸುತ್ತೆ. ಅದು ಬಂದು ಆಪೋಸಿಟ್ ಇರೋ ಹಿಂದೆ ಇರೋ ಗೋಪುರಕ್ಕೆ ಸೇಮ್ ಆಪೋಸಿಟ್ ಇರೋ ಗೋಪುರ ಅದು. ಇಲ್ಲಿ ನೀವು ನೋಡ್ಬೋದು ಅವರು ಯಾವ ಥರ ಕಟ್ಟಿದ್ದಾರೆ ಕಲ್ಲನ್ನು ಯೂಸ್ ಮಾಡ್ಕೊಂಡು. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ನಾವು ನೋಡ್ಬೋದು. ಇದು ಬಂದು ನಾನು ಹಿಂದೆಯಿಂದ ಬರ್ತಾ ಇದ್ದೀನಿ. ಇಲ್ಲಿ ಮುಂದ್ಗಡೆ ಇದು ಇನ್ನೂ ಆ ಕಡೆ ದೇವಸ್ಥಾನ ಇದೆ, ಅದು ಆ ಕಡೆ ಒಂದು ಗೋಪುರದಿಂದ ಎಂಟ್ರೆನ್ಸ್ ಇರೋದು. ನಾವಿವಾಗ ಮತ್ತೆ ಮುಂದೆಯಿಂದ ಮುಂದೆ ಕಡೆ ಹೋಗ್ತಾ ಇದ್ದೀವಿ. ಇದು ಇವಾಗ ಇನ್ನೂ ಹಳೇದಾಗಿ ಇತ್ತು, ಇವಾಗ ಈ ನಡುವೆ ತುಂಬ ಕನ್ಸ್ಟ್ರಕ್ಷನ್ ಮಾಡಿ ಎಲ್ಲ ಡೆವಲಪ್ ಮಾಡಿದ್ದಾರೆ. ನಾನು ಆಲ್ರೆಡಿ ಇದು ಥರ್ಡ್ ಟೈಮ್ ಬರ್ತಾಯಿದ್ದೀನಿ, ಬಟ್ ನಾನು ಬಂದಾಗೆಲ್ಲ ಇದು ಕ್ಲೋಸ್ ಮಾಡಿದರು. ನಾವು ತಪ್ಪದಿರ ಒಂದು ಮಾರ್ನಿಂಗ್ 6:30ಯಿಂದ 11:30 ಒಳಗಡೆ ಬಂದರೆ ನಮಗೆ ದರ್ಶನ. ಇದು ಈ ಸೈಡಲ್ಲಿರುವಂಥ ಇನ್ನೊಂದು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಇದು ಒಂದು.
ಹಂಗೆ ನಾವು ಮುಂದೆ ಪಾಸ್ ಆಗ್ತೀವಿ. ಮುಂದೆ ಪಾಸ್ ಆದರೆ ನಾವು ಮತ್ತೆ ಇದು ರೌಂಡ್ ಮಾಡಿಕೊಂಡು ದೇವಸ್ಥಾನನ ರೌಂಡ್ ಮಾಡಿಕೊಂಡು ಆಚೆಗೆ ಬರ್ತಾ ಇದ್ದೀವಿ. ಇದು ಬಂದು ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಅಂತ. ಸುತ್ತಲೂ ಒಂದು ಚಿಕ್ಕ ಚಿಕ್ಕದಾಗಿ ದೇವಸ್ಥಾನಗಳನ್ನು ಇಟ್ಟಿದ್ದಾರೆ. ಮತ್ತು ನಾವು ಇಲ್ಲೊಂದು ಒಳ್ಳೆಯ ಅದ್ಭುತ ಏನಪ್ಪ ಅಂದರೆ, ನಾವು ಈ ದೇವಸ್ಥಾನ ನೋಡಿಕೊಂಡು ಪಕ್ಕದಲ್ಲೇ ಒಂದು ದೊಡ್ಡ ಕೆರೆ ಇದೆ. ಅಲ್ಲಿ ಕೆರೆಯಿಂದ ಇಲ್ಲಿ ದೇವಸ್ಥಾನ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಫ್ರೀ ಇದ್ದಾಗ ಆರಾಮಾಗಿ ಬಂದು ಒಂದು ಟೈಮ್ ಪಾಸ್ ಆಗಬೇಕಂದ್ರೆ ಈ ದೇವಸ್ಥಾನ ಹತ್ರ ಬಂದು ದರ್ಶನ ಮಾಡಿಕೊಂಡು ಅಲ್ಲಿ ಕೆರೆ ಹತ್ರ ಹೋಗಿ ಒಂದು ನಮಗೆ ಪ್ರಶಾಂತ ಅಂತ ತುಂಬ ರಿಲೀಫ್ ಆಗುತ್ತೆ ಮೈಂಡು. ನೋಡ್ಬೋದು ನೀವು. ಇವಾಗ ನಾನು ಔಟ್ಸೈಡ್ ಹೋಗ್ತಾಯಿದ್ದೀನಿ, ಒಳಗಡೆಯಿಂದ ಔಟ್ಸೈಡು. ಇಲ್ಲಿ ಬಂದು ನಮಗೆ ಮಹಾಶಿವರಾತ್ರಿ ಟೈಮಲ್ಲಿ ಫುಲ್ ರಶ್ ಇರುತ್ತೆ ದೇವಸ್ಥಾನ. ಆವಾಗ ಭಕ್ತಾದಿಗಳೆಲ್ಲ ಬಂದು ಜಾಸ್ತಿ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಬಂದರೆ ತುಂಬ ಜಾತ್ರೆ ಥರ ಇರುತ್ತೆ. ಹಂಗೆ ಮುಂದೆ ಹೋದರೆ ನಾವು ಮುಂದೆ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾವು ಒಂದು ದೊಡ್ಡದಾಗಿರೋ ಒಂದು ಕೆರೆನೂ ನೋಡ್ಬೋದು. ಇಲ್ಲಿ ನೋಡಿ, ಅವರು ಆ ಕಾಲದಲ್ಲಿ ಮಾಡಿರುವಂಥ ಒಂದು ರಥ ಇದು. ಇವಾಗ ದೊಡ್ಡ ರಥನೇ ಮಾಡಿದ್ದಾರೆ ಇವರು. ಆ ಕಾಲದಲ್ಲಿ ಮಾಡಿರುವಂಥ ರಥನೇ ಇಲ್ಲಿ ಇಟ್ಟಿರೋದು, ನಮ್ಮ ಚೋಳರ ಕಾಲದ್ದು ಇದು. ಹಿಂಗೆ ಔಟ್ಸೈಡ್ ಬಂದರೆ ನಾವು ಅಲ್ಲೇ ಇನ್ನೂ ಸ್ವಲ್ಪ ಮುಂದೆ ಹೋದರೆ ನಮಗೆ ಕೆರೆ ಸಿಗುತ್ತೆ. ನೋಡಿ, ಇವಾಗೆಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಎಲ್ಲ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಈ ರಥನೆಲ್ಲ. ಇದು ಹಳೆ ಕಾಲದ ರಥ, ಆಗಿನ ಕಾಲದಲ್ಲಿ ಮಾಡಿರುವಂಥ ರಥ ಅಂತಲೇ ಹೇಳ್ಬೋದು. ಇಲ್ಲಿ ಅವರು ಕಲ್ಲಿನಲ್ಲಿ ಬರ್ಸಿದ ಇದು. ಈ ದೇವಾಲಯ ನಿರ್ಮಿಸಿರುವುದು ಗಂಗರ ಮತ್ತು ಚೋಳರ ಸಾಮ್ರಾಜ್ಯಗಳಿಗೆ ಸೇರಿರುತ್ತೆ ಅಂತ. ಇದು ಆಗ ನಾವು ನೋಡ್ಬೋದು ಗಂಗರು ಮತ್ತು ಚೋಳರು. ಈ ಫಸ್ಟ್ ಇದು ಗಂಗರ ಕಾಲ ನಿರ್ಮಿಸಿದ್ದು, ಮತ್ತು ಚೋಳರ ಆ ಥರ ಕಂಟಿನ್ಯೂ ಮಾಡ್ಕೊಂಡು ಬಂದರು. ಅದು ನೋಡಿ, ಇಲ್ಲಿ ಆ ದೇವಸ್ಥಾನ ಪಕ್ಕದಲ್ಲೇ ಇಲ್ಲಿ ತುಂಬ ದೊಡ್ಡದಾಗಿ ಕೆರೆ ಇದೆ. ಇನ್ನು ಈ ಕೆರೆನ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದಾರೆ, ವಾಕಿಂಗ್ ಎಲ್ಲ ಹೋಗೋದಕ್ಕೆಲ್ಲ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಎಲ್ಲ ನೀವು ರೆಡಿ ಆದಮೇಲೆ ಒಂದು ಸ್ವಲ್ಪ ಬಂದು ಹೋಗಿ ಆರಾಮಾಗಿ ಮೈಂಡ್ ರಿಲೀಫ್ ಆಗುತ್ತೆ. ಇಲ್ಲಿಂದ ನಾವು ಕೆರೆಯಿಂದ ನಾವು ಆರಾಮಾಗಿ ದೇವಸ್ಥಾನನ ನೋಡ್ಬೋದು. ಬೆಂಗಳೂರಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿರೋ ಕೆರೆ ಅಂದರೆ ಇದೆ ಅಂತಲೇ ಹೇಳ್ಬೋದು. ಇದು ತುಂಬ ಫೇಮಸ್ಸು ಬೇಗೂರು ಕೆರೆ ಅಂತ ನೀವು ಕೇಳಿರ್ತೀರ. ತುಂಬ ದೊಡ್ಡದಾಗಿದೆ ಇದು ಕೆರೆ.
ಇದು ತುಂಬ ನೀರು ಮಳೆಗಾಲದಲ್ಲಾದರೆ ಇನ್ನೂ ಸ್ವಲ್ಪ ನೀರಿತ್ತು, ತುಂಬೋಗ್ತಾ ಇತ್ತು. ಬಟ್ ಈಗ ನೀರು ಕಡಿಮೆ ಆಗಿದೆ. ಇಲ್ಲಿ ನೋಡಿ, ಇಲ್ಲಿಂದ ನೋಡಿದ್ರೆ ನಾವು ಕೆರೆ ಹತ್ರದಿಂದ ನೋಡಿದ್ರೆ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣುತ್ತೆ, ದೊಡ್ಡದಾಗಿ ಗೋಪುರ. ನೀವು ಒಂದ್ಸರಿ ಹೋಗಿ ನೋಡಿ, ಚೆನ್ನಾಗಿ ಕಾಣುತ್ತೆ. ನೀವೇನಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ರಿ ಅಂದರೆ ಪ್ಲೀಸ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಇಲ್ಲ ಹೋಗಬೇಕು ಅಂದರೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you for watching. You please subscribe our channel to watch more videos from our channel. Thank you so much. Bye bye.